ಈಗ vikram gowda ವಿಚಾರಕ್ಕೆ ಬರ್ತೀನಿ. vikram gowda ಎನ್ಕೌಂಟರ್ ಸುತ್ತಮುತ್ತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆ ಭಾಗದ ಜನರೇ ಈಗ ಮಾತಾಡೋಕೆ ಶುರು ಮಾಡ್ಕೊಂಡಿದ್ದಾರೆ, ಅವರು ಹುಟ್ಟೂರ್ನವರೇ, ಇದು ಫೇಕ್ ಎನ್ಕೌಂಟರ್, ಅಲ್ಲಿ ಏನೋ ಬೇರೆ ಮಸಲತ್ತು ನಡೆದಿದೆ ಅಂತ ಹೇಳಿ. ನೀವು ಯಾವ ದೃಷ್ಟಿಲಿ ನೋಡ್ತೀರಿ ಅಥವಾ ನೀವೇನು ಹೇಳ್ತೀರಿ ಅದಕ್ಕೆ ಸಂಬಂಧಪಟ್ಟ ಹಾಗೆ?
ಅದೇ ಎಲ್ಲರೂ ಹೇಳೋದನ್ನು ಮಾಧ್ಯಮದವರು ಸುದ್ದಿ ಮಾಡಿರೋ ಆಧಾರದಲ್ಲಿ ನಾವು ಮಾತಾಡ್ಬೋದು. ಯಾಕಂದರೆ ನಮಗೆ ನಾವೇನು ಅಲ್ಲಿಗೆ ಹೋಗಿಲ್ಲ, ನಮಗೆ ಯಾವ ಸಂಬಂಧನೂ ಇಲ್ಲ, ಯಾವ ಸಂಪರ್ಕನೂ ಇಲ್ಲ ಅವ್ರ ಜೊತೆಗೆ. ಆದರೆ ನಾವು ಈ ಸಮಾಜದ ಒಂದು ಪ್ರಜೆಯಾಗಿ
ಚಳವಳಿಯಲ್ಲಿ ಗುರುತಿಸ್ಕೊಂಡಿದ್ರಿ.
ಇಲ್ಲ, ಅದನ್ನ ವಿಷಯ ಅಲ್ಲ. ನಾನು ನಾವು ಪ್ರಜೆಗೆ ಒಂದು ಹಕ್ಕು ಅಂತಿದೆಯಲ್ಲ, ಯಾವುದೋ ಒಂದು ತಪ್ಪು ನಡೆದರೆ ತಪ್ಪು ಅಂತ ಮಾತಾಡಲಿಕ್ಕೆ, ಆ ಆಧಾರದಲ್ಲಿ ನಾನು ಮಾತಾಡ್ತೀನಿ ಈ ಎನ್ಕೌಂಟ್ರ್ ಬಗ್ಗೆ.
ಅದೇ, ಓಕೆ.
ಇದು ಇದುವರೆಗೆ ಸುಮಾರು ಎನ್ಕೌಂಟ್ರ್ ಇಲ್ಲಿ ಮಾಡಿದ್ದಾರೆ. ಎಲ್ಲ ಎನ್ಕೌಂಟ್ರುಗಳು ಕೂಡ ಅದು ಒನ್ ಸೈಡೆಡ್ಡೇ. ಅದನ್ನೆಲ್ಲ ಎನ್ಕೌಂಟ್ರ್ ಅನ್ನಲ್ಲ, ಒನ್ ಸೈಡ್ ಫೈರ್ ಮಾಡೋದನ್ನು ಎನ್ಕೌಂಟ್ರ್ ಅಂತ ಹೇಳಲ್ಲ, ದಾಳಿ ಮಾಡಿ ಸಾಯಿಸೋದು ಅಂತ. ಹಾಂ, ಈಗ ಯಾರೋ ಜೋಬ್ ಒಂದು ಟೆಂಟ್ ಹಾಕೊಂಡು ಅವರು ವಿಶ್ರಾಂತಿ ಪಡೀತಿದ್ದಾರೆ ಅಂತ ಅಂದ್ಕೊಳ್ಳಿ. ಯಾರೋ ಒಂದು ಮಾಹಿತಿ ಕೊಡ್ತಾರೆ, ಇಂತಲ್ಲಿ ಮಾಹಿತಿ ಪಡ್ಕೊಂಡು ಹೋಗಿ ಅವರು ನಿದ್ದೆ ಇದ್ದಾಗಲೋ ಅಥವಾ ಅವ್ರ ಗಮನ ಬರೆದಿರುವಾಗೆ ಅವ್ರ ಮೇಲೆ ದಾಳಿ ಮಾಡಿ ಸಾಯಿಸಿದ್ರೆ ಅದು ಎನ್ಕೌಂಟರ್ ಆಗುತ್ತಾ? ಏನಾಗುತ್ತೆ? ಅದು ದಾಳಿ ಆಗುತ್ತೆ. ದಾಳಿ ಮಾಡಿ ಹತ್ಯೆ ಮಾಡೋದು ಅಂತ ಆಗುತ್ತೆ. ಆದರೆ ಈಗ ನಡೆದ ಎನ್ಕೌಂಟ್ರು ಅದು ಕರ್ನಾಟಕ, ಇಡೀ ಕರ್ನಾಟಕದ ಎಲ್ಲ ಜನರಿಗೂ ಪ್ರಶ್ನೆ ಬರುವಂತಾಗಿದೆ. ಎಲ್ಲ ಥರದ ಜನರಿಗೂ ಪ್ರಶ್ನೆ ಬಂದಿದೆ. ಮಾಮೂಲಿ ನಮ್ಮ ಹಳ್ಳಿಯ ಆದಿವಾಸಿಗಳಿಂದ ಹಿಡಿದು ನಮ್ಮ ಉನ್ನತ ಬುದ್ಧಿಜೀವಿಗಳವರೆಗೂ ಅದು ಪ್ರಶ್ನೆ ಬರ್ತಾ ಇದೆ. ಇದೇನು, ಇದು ಏನಾಗಿರುತ್ತೆ ಅಂತೇಳಿ. ಯಾಕೆಂತಂದರೆ ಕಳೆದ ಹದಿನಾಲ್ಕು ಹದಿನೈದು ವರ್ಷದಿಂದ ಅವರು ಈ ಭಾಗದಲ್ಲಿ ಇಲ್ಲ. vikram gowda ಆಗಲಿ, ಅವರ ಬಳಗದವರು ಯಾರೇ ಆಗಲಿ ಈ ಭಾಗದಲ್ಲಿ ಇಲ್ಲ. ಇಲ್ಲಿ ಅವರು ಯಾವುದೇ ಚಟುವಟಿಕೆಗಳು ಅವ್ರದ್ದು ಇಲ್ಲ. ಅವರು ಯಾವುದೂ ಪ್ರಾಪಗಂಡ ಮಾಡಿಲ್ಲ, ಪ್ರಚಾರಗಳನ್ನು ಮಾಡಿಲ್ಲ, ನಕ್ಸಲ್ ವಿಚಾರಧಾರೆಯ ಕರಪತ್ರ ಹಂಚಿಲ್ಲ, ಈ ಥರದ್ದು ಯಾವುದೂ ಸುದ್ದಿ ಇಲ್ಲ. ಯಾರಿಗೂ ಒಂದು ಹಿಂಸೆ ಮಾಡಿಲ್ಲ, ಯಾರನ್ನು ಬೆದರಿಸಿಲ್ಲ. ಸತ್ಯತನ ನೀವು ನೋಡಿದರೆ ನಾವೆಲ್ಲರೂ ನೋಡ್ತಾ ಬರ್ತಿರೋದು. ಇದು ಯಾವುದೂ ಇಲ್ಲದೆ ದಿಢೀರ ಎನ್ಕೌಂಟ್ರ್ ವಿಕ್ರಮ್ ಗೌಡರು ಇಂಥಲ್ಲಿ ಹತ್ಯೆ ಅಂತೇಳಿ ಸುದ್ದಿ ಬರೋದಿದೆಯಲ್ಲ, ಅವಾಗ ಎಲ್ಲರಿಗೂ ಪ್ರಶ್ನೆ ಬರುತ್ತೆ, ಹೇಗೆ ಹೇಗೆ ಬಂದರು ಅವರು, ಎಲ್ಲಿಂದ ಬಂದರು, ಹೆಂಗೆ ಆಯಿತು ಅಂತೇಳಿ. ಕಳೆದ ಒಂದು ವಾರದಿಂದ, ಅದಕ್ಕಿಂತ ಒಂದು ವಾರ ಮೊದಲು ಅವರು ಈ ಕಡೆ ಬಂದಿದ್ದಾರೆ ಅನ್ನೋ ಒಂದು ಸುದ್ದಿ ಹಬ್ಬಿಸಿದರು. ಸುದ್ದಿ ಹಬ್ಬಿಸಿದ್ರೆ ಅದು ಅದಕ್ಕಿಂತ ಮೊದಲೇ ಒಂದು ಕರ್ನಾ ಸರ್ಕಾರದ್ದೇ ಒಂದು ಸಮಿತಿ ಇದೆ, ನಕ್ಸಲ್ ಪುನರ್ವಸತಿ ಒದಗಿಸುವಂಥದ್ದು ಶರಣಾಗತಿ ಮತ್ತು ಪುನರ್ವಸತಿ ಅಥವಾ ಮುಖ್ಯವಾಹಿನಿ, ಶರಣಾಗತಿ ಅಥವಾ ಮುಖ್ಯವಾಹಿನಿಗೆ ಕರ್ಕೊಂಬರೋದು, ಅವರಿಗೆ ಪುನರ್ವಸತಿ ಒದಗಿಸೋದಕ್ಕಾಗಿ ಒಂದು ಸರ್ಕಾರದ ಕಮಿಟಿ ಇದೆ.
ಹ್ಮ್.
ಯಾರಾದರೂ ಬರೋರಿದ್ದರೆ ಅವ್ರಿಗೆ ಇರೋಕ್ಕಾಗಲ್ಲ ಅಲ್ಲಿ ಹಂಗಂತ ಹೇಳಿ ಬಂದರೆ ಅವರು ಬಂದವ್ರನ್ನ ಅವರಿಗೆ ಪುನರ್ವಸತಿ ಒದಗಿಸುವಂಥದ್ದು, ಅವರಿಗೆ ಬೇರೆ ಥರದ ಸಹಕಾರ ನೀಡೋದಕ್ಕಾಗಿ ಅಂತೇಳಿ. ಈ ಕಮಿಟಿಯವರು ಕಳೆದ ನಾಲ್ಕೈದು ವರ್ಷದಿಂದ ಕಮಿಟಿ ಸಕ್ರಿಯವಾಗಿರಲಿಲ್ಲ. ಈ ವರ್ಷ ಮಾರ್ಚ್ ಮೇ ಏಪ್ರಿಲ್ ಟೈಮ್ಗೆ ಕ ಕಮಿಟಿಯನ್ನು ಪುನರ್ರಚನೆ ಮಾಡಿದ್ದಾರೆ.
ಹ್ಮ್.
ಪುನರ್ರಚನೆ ಮಾಡಿದ ಸಮಿತಿಯಲ್ಲಿ ನಾಡಿನ ಹೆಸರಾಂತ ಸಾಹಿತಿಗಳಲ್ಲಿ ಒಬ್ಬರಾದಂಥ ಬಂಜಿಗರೆ ಜಯಪ್ರಕಾಶ್ ಇದ್ದಾರೆ, ಪತ್ರಕರ್ತರು ಸಾಹಿತಿಗಳು ಆದಂಥ ಪಾರ್ವತೀಶ್ ಇದ್ದಾರೆ, ಹಿರಿಯ ನ್ಯಾಯವಾದಿ ಶ್ರೀಪಾಲ್ ಅವರು ಇದ್ದಾರೆ.
ಹ್ಮ್.
ಇವರೆಲ್ಲ ನಾಡಿನಲ್ಲಿ ಬಹಳ ಪ್ರಮುಖ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳು.
ಹ್ಮ್.
ಈ ವ್ಯಕ್ ಇವರುಗಳನ್ನು ಇರುವಂಥ ಈ ಕಮಿಟಿಯಲ್ಲಿ ಇವರು ಏನು ಮಾಡಿದ್ರು ಅಂತಂದರೆ, ಆ ಕಮಿಟಿಯಲ್ಲೇ ಮಾತಾಡಿ ಅವ್ರನ್ನ ಹತ್ಯೆ ಮಾಡೋದು ಬೇಡ, ಅವರಿಗೆ ಮುಖ್ಯ ವಾಹಿನಿ ಕರ್ಕೊಂಬರ್ಲಿಕ್ಕೆ ಪ್ರಯತ್ನ ಮಾಡೋಣ ಅಂತೇಳಿ ಅವರು ನಮ್ಮ ಮನೆಗೆಲ್ಲ ಬಂದರು.
ಹ್ಮ್.
ನಿಮಗೇನಾದರೂ ಮಾಹಿತಿ ಗೊತ್ತಿದೆಯಾ ಅವ್ರ ಬಗ್ಗೆ, ಏನಾದರೂ ಮಾಡ್ಬೋದಾ ಅಂತೇಳಿ ಕೇಳಲಿಕ್ಕೆ. ನಾವು ಗೊತ್ತಿದ್ದನ್ನಷ್ಟೇ ಹೇಳಕ್ಕೆ ಸಾಧ್ಯ, ನಮಗೇನು ಗೊತ್ತಿದೆ, ನಾವು ನಮ್ಮ ಬದುಕು ಅದನ್ನು ನೋಡ್ಕೊಂಡಿದ್ದೀವಿ, ನಾವು ನಮಗೇನು ಗೊತ್ತಿಲ್ಲ ಅಂತೇಳಿ ಹೇಳಿ.
ಹೌದು.
ಇಲ್ಲ ಹೇಗಾದರೂ ಒಂದು ರೂಪದ ಅವ್ರನ್ನ ಕರ್ಕೊಂಬರೋಣ, ಅವ್ರು ಕಷ್ಟದಲ್ಲಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ನಮ್ಗೆ ಅದ್ರ ಬಗ್ಗೆ ಅವ್ರು ಕಷ್ಟದಲ್ಲಿದ್ದಾರೋ ಏನಿದ್ದಾರೋ ಅದ್ರ ಬಗ್ಗೆ ಏನೂ ನಮ್ಗೆ ಗೊತ್ತಿಲ್ಲ, ಹಾಗಾಗಿ ನಾವೇನು ಮಾಡ್ಲಿಕ್ಕೆ ಬರಲ್ಲ, ಬಂದರೆ ನಮಗೇನು ನಮ್ಮದೇನು ಅಭ್ಯಂತರ ಇಲ್ಲ, ನಮಗೇನಿದಿಲ್ಲ, ಒಳ್ಳೆಯದೇ ಅಂತೆಲ್ಲ ಹೇಳಿದ್ವಿ ನಾವು.
ಹ್ಮ್.
ಆಮೇಲೆ ಅವರು ಏನು ಮಾಡಿದ್ದಾರೆ, ಅವರು ಈ ಬಾ ಬರ್ ಬಂದಿದ್ದಾರೆ ಅನ್ನುವಂಥ ಸುದ್ದಿ ಹಬ್ಬಿತ್ತು ಆ ಕಡೆ ಒಂದು ಎರಡು ತಿಂಗಳು ಹಿಂದೆನೆ, ಎರಡು ಮೂರು ತಿಂಗಳು ಹಿಂದೆ. ಆವಾಗಲೇ ಏನು ಮಾಡಿದರು, ಅವಾಗ ಅವ್ರು ಬಂದಿಲ್ಲ ಅಂದರೂ ಸುದ್ದಿ ಒಂದು ಹಬ್ಬಿತ್ತು. ಆವಾಗ ಈ ಪ್ರದೇಶದ ಅವ್ರು ಬರ್ಬೋದು ಅಂತ ಹೇಳುವಂಥ ಕೆಲವು ಹಳ್ಳಿಗಳಿಗೆ ಯಾವ್ದ್ಯಾವುದು ಅಂತ ಅನಿಸುತ್ತೋ ಬರ್ಬೋದು ಅನ್ನುವಂಥ ಹಳ್ಳಿ ಯಾವುದಿದೆಯೋ ಅಂಥ ಹಳ್ಳಿಗಳಲ್ಲಿ ಹೋಗಿ ಇವರು ಲೆಟ್ರ್ ಪತ್ರವನ್ನು ಬಿಟ್ಟಿದ್ದಾರೆ. ಅದರಲ್ಲಿ ಇವರು ಸಂಪರ್ಕ, ನಿಮ್ಮ ಫೋನ್ ನಂಬರು ಈ ಥರದ ಇದನ್ನೆಲ್ಲ ಕೊಟ್ಟು, ಅವ್ರು ಏನಾದರೂ <clears throat> ನಿಮಗೇನಾದರೂ ಇದನ್ನು ಓದಿ ಆದಮೇಲೆ ನಿಮಗೆ ಬರಬೇಕು ಅಂತ ಬಯಸೋದಾದರೆ ಈ ನಂಬರನ್ನು ಸಂಪರ್ಕಿಸಿ ಅಂತ ನಂಬರ್ ಕೊಟ್ಟಿದ್ದಾರೆ.
ಹ್ಮ್.
ಈಗ ಅವರು ಈ ಭಾಗಕ್ಕೆ ಅದೇ ಕೊಟ್ಟು ಸ್ವಲ್ಪ ದಿನದಲ್ಲೇ ಅವ್ರು ಬಂದಿದ್ದಾರೆ ಅನ್ನುವಂಥದ್ದು ಇದಾಯಿತು. ಬಂದ ಮೇಲೆ ಏನು ಮಾಡಬೇಕು, ಸರ್ಕಾರದ ಕಮಿಟಿ ಮಾಡಿದ ಆ ಕಮಿಟಿಯ ಕಮಿಟಿ ಈ ಪಡೆಗಳಿಗಿಂತನೂ ಮೇಲ್ಸ್ತರದಲ್ಲಿರುವಂಥ ಕಮಿಟಿ ಅದು. ಇದು ಬರೀ ನಾಗರಿಕ ಸದಸ್ಯರ ಮಾತ್ರ ಅಲ್ಲ, ಕಮಿಟಿಯಲ್ಲಿ ಚೀಫ್ ಸೆಕ್ರೆಟರಿ ಒಳಗೊಂಡು ಆ ಕಮಿಟಿಲಿರುವಂಥವ್ರು ಅವರೆಲ್ಲರ ಭಾಗ ಇದರಾಗಿ ಇವರು ನಾಗರಿಕರ ಸದಸ್ಯರು ಹೋಗಿ ಸದಸ್ಯರು ಹೋಗಿ ಅಪೀಲ್ ಮಾಡಿದ್ದಾರೆ.
ಹೌದು. ಹ್ಮ್.
ಅಂಥ ದೊಡ್ಡ ಇದನ್ನು ಕಮಿಟಿಯ ಒಂದು ಪ್ರಯತ್ನಕ್ಕೆ ಏನು ಮಾಡಿದ್ದಾರೆ ಇವರು? ಅದರ ಅವೆಲ್ಲವನ್ನು ಇವರ ಆ ಕಮಿಟಿಯ ಆಶಯಕ್ಕೆ ಭಂಗ ತಂದು, ಅವರ ಪ್ರಯತ್ನಕ್ಕೆಲ್ಲ ಭಂಗ ತಂದು, ದಿಢೀರ ಎಲ್ಲೋ ಸಿಕ್ಕದಂಥ ಯುವಕನ್ನ, vikram gowda ಅನ್ನುವಂಥ ಯುವಕವನ್ನು ಹಿಡ್ಕೊಂಡು ಬಂದು ಇಲ್ಲಿ ಪೀತ್ ಬೈಲಲ್ಲಿ ಎನ್ಕೌಂಟ್ರು ಅಂತ ಕತೆ ಕಟ್ಟಿ ಸಾಯಿಸಿದ್ರು.
ಹ್ಮ್ ಹ್ಮ್
ಇದು ಎನ್ಕೌಂಟ್ರು ಅಂತ ಹೇಳೋದಕ್ಕೆ ಸಾಯಿ ಕತೆ ಏನು ಫೇಕ್ ಎನ್ಕೌಂಟ್ರು, ಸುಳ್ಳು ಎನ್ಕೌಂಟ್ರು ಅಂತ ಹೇಳೋದಕ್ಕಿರುವಂಥ ಆಧಾರಗಳೇನಂತಂದರೆ, ಅವರು ಎನ್ಕೌಂಟ್ರ್ ಆದಾಗ ಮಾಧ್ಯಮದವರಿಗೆ ಮೂಲಕ ಮಾಜರ್ ಮಾಡಿಲ್ಲ, ಮಾಧ್ಯಮದವರಿಗೆ ಬಾಡಿ ಇವರು ಮುಟ್ಟಿದೇನೆ ಅವರು ಬಾಡಿ ತೋರಿಸಿಲ್ಲ, ಅಲ್ಲಿ ಅದರ ಕುರುಹುಗಳನ್ನು ಯಾವುದು ತೋರಿಸಿಲ್ಲ, ಅವರ ಅವರ ಬಾ ಇದನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಅವ್ರ ಬಾಡಿ ಹಸ್ತಾಂತರವರೆಗೂ ಮಾಧ್ಯಮದವರಿಗೆ ಕೊಡಲಿಲ್ಲ, ಬರೀ ಮುಖ ಮಾತ್ರ ತೋರಿಸಿದ್ದಾರೆ ಮಾಧ್ಯಮದವರಿಗೆ.
ಹ್ಮ್ ಇಂಟರ್ವ್ಯೂ ಹೌದು.
ಆಮೇಲೆ ಅವರು ಫೋಟೋ ತೆಗೆದು ಫೋಟೋ ಕೊಟ್ಟಿರ್ಬೋದು, ಅವ್ರ ಬಾಡಿ ಗುಂಡು ಬಿದ್ದಿದೆ ಹಾಗೆ ಅಂತೆಲ್ಲ ಹೇಳಿದರೆ, ಮಾಧ್ಯಮದವರೇ ಯಾರಾದರೂ ಹೋಗಿ ಫೋಟೋ ತೆಗೆದಿದ್ದಾರಾ? ಕೊಟ್ಟಿದ್ದಾರಾ ಫೋಟೋ ತೆಗಿಯೋಕ್ಕೆ?
ಇಲ್ಲ.
ಕೊಡಲಿಲ್ಲ. ಅವರು ಕುಟುಂಬದವರಿಗೂ ಕೂಡ ಇಡೀ ಬಾಡಿ ನೋಡೋಕ್ಕೆ ಕೊಡಲಿಲ್ಲ. ಅವ್ರು ಬರೀ ಮುಖ ನೋಡಿ ಅವರು ತಗೊಂಡೋಗಿ ಹಂಗೆ ಅವರು ಬೆಂಕಿ ಕಟ್ಟಿಗೆ ರಾಶಿ ಮಾಡಿ ರಾಶಿ ಮೇಲಿಟ್ಟು ಬೆಂಕಿ ಹಚ್ಚೋದು ಅಷ್ಟೇ ಮಾತ್ರ ಅವ್ರಿಗೆ ಅವಕಾಶ ಕೊಟ್ಟಿದ್ದು ಬಿಟ್ಟರೆ, ಇವರು ಬಾಡಿ ನೋಡಿ ಅವರು ಅವ್ರ ಪದ್ಧತಿಯ ಸಾರ ಸಂಸ್ಕಾರ ಮಾಡುವಂಥ ಕ್ರಮ, ನೀತಿ ರಿವಾಜು ಯಾವುದಕ್ಕೂ ಅವಕಾಶ ಕೊಡಲಿಲ್ಲ.
ಹ್ಮ್ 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 ಹ್ಮ್
ಹ್ಞೂ ರಾತ್ರಿ ಹದಿನೆಂಟನೇ ತಾರೀಕು ಬೆಳಿಗ್ಗೆ ಸುದ್ದಿಯಾಗಿದ್ದು, ಹನ್ನೊಂದು ಗಂಟೆ ರಾತ್ರಿಗೆ ರಾತ್ರಿಯಲ್ಲಿ ಎನ್ಕೌಂಟರ್ ನಡೀತು, vikram gowda ಹತ್ಯೆ ಆಯಿತು ಅಂತೇಳಿ ಸುದ್ದಿ ಬಂತು. ಆಮೇಲೆ ಅವರಿಗೆ ಎಫ್ ಐ ಆರ್ನಲ್ಲಿ ಆರು ಗಂಟೆಗೆ ಆಗಿದೆ. ಇವೆಲ್ಲ ಚರ್ಚೆ ಆದ ನಂತರ ಹನ್ನೊಂದು ಗಂಟೆಗೆ ಅವರು ಬರೋದೇ ಇಲ್ಲ ಅಲ್ಲಿಗೆ. ಹನ್ನೊಂದು ಗಂಟೆಗೆ ಜನ ಯಾರೂ ಎಚ್ಚರ ಇರಲ್ಲ ಆದಿವಾಸಿ ಹಳ್ಳಿಗಳಲ್ಲಿ, ಎಂಟು ಎಂಟುವರೆಗೆ ಮಲಗಿಬಿಡ್ತಾರೆ ಎಲ್ಲ.
ಹೌದು.
ಆ ಹೊತ್ತಿಗೆ ಯಾರೂ ಬರಲ್ಲ, ಅಕ್ಕಿ ಕೇಳೋಕ್ಕಾಗಲಿ, ಫುಡ್ ಕೇಳೋಕ್ಕಾಗಲಿ, ಊಟ ಕೇಳಕ್ಕೆ, ಯಾವುದಕ್ಕೆ ಮಲಗಿದ್ದ ಟೈಮಲ್ಲೂ ಬಂದು ಕೇಳೋಕ್ಕೆ ಯಾರು. ಇವ್ರು ಏನು ಮಾಡಿದ್ರು, ಅದೆಲ್ಲ ಸುದ್ದಿ ಹಂಗೆಲ್ಲ ಪ್ರಶ್ನೆ ಬಂದ ಮೇಲೆ ಆಮೇಲೆ ಹನ್ನೊಂದು ಗಂಟೆನ ಬಿಟ್ಟು ಆರು ಗಂಟೆಗೆ ಅಂತ ಎಫ್ ಐ ಆರ್ ಬರೀತಾರೆ.
ಹ್ಮ್
ಅಲ್ಲಿ ಮನೆಯವರನ್ನು ಅವರು ಖಾಲಿ ಮಾಡಿಸಿದ್ದಾರೆ.
ಹ್ಮ್ ಮೂರು ಮನೆ.
ಮೂರು ಮನೆ, ಮೂರು ಮನೆ ಅಂದರೆ ಒಂದೇ ಮನೆ ಅದು, ಮೂರು ಮನೆ ಅಣ್ಣ ತಮ್ಮಂದಿರ ಒಂದೇ ಮನೆ ಅದು, ಒಂದೇ ಮನೆ ಇದ್ದಿದ್ದು ಅವ್ರು ಮೂರು ಮನೆ ಎದುರು ಬದುರು ಹಾಕಬೇಕು ಗದ್ದೆಲ್ಲೇ ಕಟ್ಕೊಂಡಿದ್ದಾರೆ.
ಹ್ಮ್ ಚೇಂಜ್. ಹ್ಮ್
ಅಂದರೆ ಅದು ಒಂದು ಮನೆ ಅಂತಾನೆ, ಪೀಟ್ ಬೈಲು ಒಂದೇ ಮನೆ. ಅವರನ್ನು ಅಲ್ಲಿ ಭೌಗೋಳಿಕವಾಗಿಯೂ ಕೂಡ ಅದು ಎನ್ಕೌಂಟ್ರು ಆಗೋಕ್ಕೆ ಒಬ್ಬ ಸೇನಾ ನಿಯಮ ಈ ಥರದ ಶಿಸ್ತನ್ನು ಅನುಭವಿಸುವವ್ರು ಯಾರು ಕೂಡ ಎನ್ಕೌಂಟ್ರಿಗೆ ಅವಕಾಶ ಭಾಳ ಕಡಿಮೆ. ಅಲ್ಲಿ ಗದ್ದೆ ಬಯಲು ಮಧ್ಯೆ ಮನೆ ಇದೆ, ದೂರದಿಂದ ಕಾಣುತ್ತೆ, ಆ ಕಡೆ ಕಾಡು ಹಿಂಭಾಗದಲ್ಲಿದೆ, ಈ ಥರದ್ದು.
ಹೌದು. ಹ್ಮ್
ಇವರು ಬರ್ತಾರೆ ಅಂದರೂ ಕಾಣುತ್ತೆ, ಇದ್ದರೂ ಕಾಣುತ್ತೆ, ಹೆಂಗಿದ್ರೂ ಕಾಣುತ್ತೆ. ಮತ್ತು ಎರಡನೇದಾಗಿ ಅವ್ರು ಹೇಳಿದಾಗೆ vikram gowda ಏನು ಮೋಸ್ಟ್ ವಾಂಟೆಡ್ ನಕ್ಸಲ್ ಲೀಡ್ರು ಅಂತ ಹೇಳ್ತಾರೆ. ಯಾವ ಲೀಡರು ಕೂಡ ಲೀಡ್ರು ಅಕ್ಕಿ ತಗೊಳ್ಳೋಕ್ಕೆ ಮನೆಗೆ ಬರಲ್ಲ. ಅಲ್ಲಿರುವಂಥ ಕಾರ್ಯಕರ್ತರು ಯಾರಿರ್ತಾರೋ ಮುಂದೆ ಅವ್ರ ಮಾತು ಅವ್ರನ್ನ ಕಳಿಸ್ತಾರೆ.
ಹೌದು.
ಲೀಡರ್ಶಿಪ್ ಯಾರೂ ಬರಲ್ಲ. ಲೀಡರ್ಸ್ ಏನೋ ಇದಾದರೆ ಲೀಡರ್ಸ್ ಹಿಂದ್ ಕಡೆ ಇದ್ದು ನಡೆಸಬೇಕು ಅನ್ನೋ ಕಾರಣಕ್ಕೇ ಅದು ನಿಯಮ ಮಾಡ್ಕೊಂಡಿದ್ದಾರೆ ಅವರು.
ಹ್ಮ್ ಹ್ಮ್.
ಹಾಗೆ ಲೀಡರ್ಸನ್ನು ಉಳಿಸ್ಕೊಳ್ಬೇಕಂತಾರೆ ಪ್ರಯತ್ನ ಮಾಡ್ತಾರೆ. ಲೀಡ್ರ್ ನಮ್ಮ ಲೀಡ್ರೇ ಹೋಗಿ ಹೋಗಿ ಅಕ್ಕಿ ಕೇಳೋಕೆ ಒಬ್ಬನೇ ಹೋಗ್ತಾನೆ ಅಂಥೇಳಿ ಹಂಗಿರಲ್ಲ. ಮತ್ತು ಗುಂಪಾಗಿ ಕೂಡ ಹೋಗಲ್ಲ,
ಹೌದು.
ಸಾಮಾನ್ಯ ನಿಯಮದ ಇದಾದರೆ. ಅದರಲ್ಲಿ ಇವೆಲ್ಲವನ್ನು ಕೂಡ ಅವರು ಏನಂದರೆ ಹೇಳುವಂಥ ರೀತಿಯಲ್ಲಿ ಅರ್ಥ ಆಗುತ್ತೆ.
ಹ್ಮ್ ಹ್ಮ್.
vikram gowda ಅವ್ರಿಗೆ ಅಲ್ಲಿ ಅವ್ರು ಎನ್ಕೌಂಟರ್ ಆಗಿದ್ದಲ್ಲ, ಅವರನ್ನು ಬೇರೆ ಎಲ್ಲೋ ಹಿಡಿದಿದ್ದಾರೆ, ಬಂಧಿಸಿದ್ದಲ್ಲ, ಹಿಡಿದಿದ್ದು ಹಿಡಿದು ಇಚ್ಛಾನುಸಾರ ಟಾರ್ಚರ್ ಮಾಡಿದ್ದಾರೆ.
ಹ್ಮ್.
ಅವರಿಂದ ಯಾವುದು ಅವರಿಗೆ ಸಹಕಾರ ಸಿಗದೆ ಹೋಗಿದ್ದಕ್ಕೆ ಬಹುಶಃ ಅವರನ್ನು ಸಾಯಿಸಿ ಆಮೇಲೆ ಅದಕ್ಕೆ ಪೂರಕವಾಗಿ ಅದು ಎನ್ಕೌಂಟ್ರ್ ಅಂತ ನಂಬಿಸ್ಬೇಕಲ್ಲ, ಅದಕ್ಕಾಗಿ ಕಡಿಮೆ ಮನೆ ಇರುವಂಥ ಹಳ್ಳಿ ಪೀತ್ಬೈಲನ್ನು ಆರಿಸ್ಕೊಂಡು ಅಲ್ಲಿ ಹೋಗಿ ಅವರನ್ನು ಮನೆ ಖಾಲಿ ಮಾಡಿಸಿ ಅಲ್ಲಿ ಇವರು ಬಾಡಿ ತಗೊಂಡೋಗಿ ಹಾಕಿಯೋ ಏನೋ ಮಾಡಿ ಎನ್ಕೌಂಟ್ರ್ ಅಂತೇಳಿ ಕರೆದರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದರೆ ಇದು ಇದ್ರ ಮೂಲಕ ಆದಿವಾಸಿ ಜನಕ್ಕೂ ಬೆದರಿಕೆ ಕೊಡೋದು ಆಗಿದೆ, ಜನಕ್ಕೆ ಹೆದರಿಸುವಂಥ ಇದು ಕೂಡ ನಡೆದಿದೆ.
ಹ್ಮ್ ಹ್ಮ್.
ಆದರೆ ಇದನ್ನು ರಿಯಲಿ ಎನ್ಕೌಂಟ್ರು ಅಂತೇಳಿ, ರಿಯಲ್ ಎನ್ಕೌಂಟ್ರ್ ನಡೆದ್ರೆ ಅವ್ರಿಗೆ ಭಯ ಯಾಕೆ ಅಲ್ವಾ?
ಹೌದು.
ಕ ಈ ಸ ರಹಸ್ಯ ಯಾಕೆ, ಕುತಂತ್ರಗಳು ಯಾಕೆ? ಎಲ್ಲವೂ ಕೂಡ ಕಣ್ಣಿದ್ದವರಿಗೆ, ಬುದ್ಧಿ ಇರುವಂಥ ಜೀವಿಗಳಿಗೆ ಅದು ಅದು ಫೇಕ್ ಎನ್ಕೌಂಟ್ರ್ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಸಾಮಾನ್ಯ ಜನರು ಅದನ್ನೇ ಮಾತಾಡ್ತಿದ್ದಾರೆ ಇವಾಗ.
ಬಟ್ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಎಲ್ಲರೂ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ.
ಹಾಗಾಗಿ
ಮಷಿನ್ ಗನ್ ಇತ್ತು, ಆ ಕಾರಣಕ್ಕಾಗಿ ಎನ್ ಎಫ್ನವರು ಅನಿವಾರ್ಯವಾಗಿ ಸುತ್ತುವರೆದು ಇದು ಮಾಡ್ಬೇಕಾಯ್ತು ಅಂತ.
ಅದೇ ಅದು ಕೂಡ ಭಾಳ ದುರಂತ ಈ ದೇಶದ್ದು, ಈ ನಾಡಿನಲ್ಲಿ. ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪ್ರಗತಿಪರ ಮುಖ್ಯಮಂತ್ರಿ ಅಂತ ಒಂದು ಹೆಸರು, ಆ ಥರದ ಒಂದು ಇದರಲ್ಲಿ ಗೌರವಿಸುವಂಥ ಜನ ಇದ್ದಾರೆ ಇಲ್ಲಿ.
ಹೌದು.
ಆ ಗೌರವ, ಆ ಘನತೆಗೂ ಕೂಡ ಅವರು ತಕ್ಕನಾಗಿ ನಡ್ಕೊಳ್ಳದೆ ಇವರ ವರದಿಯನ್ನು ಏಕಮುಖವಾಗಿ ನೋಡಿ, ಅವರು ವಕೀಲರು ಬೇರೆ,
ಹ್ಮ್ ಹ್ಮ್. ಹೌದು.
ಭಾಳ ಹೆಸರು ಇರುವಂಥ ವ್ಯಕ್ತಿಯವರು ಈ ಥರದ ವಿಚಾರದಲ್ಲೆಲ್ಲ ಜನ ಜನರ ನಡುವೆ ಸಂಬಂಧ, ಬದುಕಿನ ಜೊತೆಗೆ ಸಂಬಂಧ ಇದ್ದಂಥ ವ್ಯಕ್ತಿಯವರು ಅಹಿಂದದ ಜೊತೆಗೆಲ್ಲ.
ಹ್ಮ್.
ಈ ಒಂದು ಆದಿವಾಸಿ ಯುವಕನ ಹತ್ಯೆ ನಡೆದಿದೆ ಅಲ್ಲಿ. ಈ ಹತ್ಯೆಯನ್ನು ಅವರು ಬಹಳ ಒಂದು ಅತ್ಯಂತ ಏನು ಜವಾಬ್ದಾರಿ ಇಲ್ದಿರೋರ್ ಥರ ಸಮರ್ಥಿಸ್ಕೊಂಡಿದ್ದಾರೆ. ಮತ್ತು ಪರಮೇಶ್ವರ್ ಅವರಂತೂ ಅದು ಎಷ್ಟು ಮಟ್ಟಕ್ಕಂದರೆ ಇವ್ರ ರಿಪೋರ್ಟನ್ನು ಯಥಾ ಪ್ರಕಾರ ಹಾಗೆ ವ್ಯಾಖ್ಯಾನಿಸಿದ್ದಾರೆ.
ಹ್ಮ್
ಪೊಲೀಸರವ್ರಿಗೆ ಏನು ಸುದ್ದಿ ರಿಪೋರ್ಟ್ ಕೊಟ್ಟರು ಅದನ್ನು. ಇವೆರಡೂ ಇವರಿಬ್ಬರು ಜನ ನಡೆ ನಡೆ ಕೂಡ ಈ ಈ ದೇಶದ ಶೋಷಿತ ಜನರಿಗೆ ಎಲ್ಲರಿಗೂ ಪ್ರಶ್ನೆ ಆಗಿದೆ. ಅವರೆಲ್ಲರಿಗೂ ಕೂಡ ಇವರ ಇದು ನೋವಾಗಿರುವಂಥ ಅವರ ಏನು ಆ ಆ ಪ್ರದೇಶದ ಆದಿವಾಸಿ ಜನಕ್ಕಂತೂ ಅವರ ಬಾಗ್ ಭಾವನೆಗೆ ಧಕ್ಕೆ ತರುವಂಥ ಹೇಳಿಕೆ ಇದು.
ಹ್ಮ್ ಹ್ಮ್
vikram gowda ಒಬ್ಬ ಪ್ರಾಮಾಣಿಕ ಆದಿವಾಸಿ ಕಾರ್ಯಕರ್ತ.
ಓಕೆ ಹ್ಮ್ ಓಕೆ ಹ್ಮ್ ಓಕೆ ಓಕೆ ನನ್ನ ಕೊನೆ ಪ್ರಶ್ನೆ ಅಂದ್ರೆ, ಒಂದು ಹೊಸ ಬದುಕಿಗೆ ಅವಕಾಶ ಮಾಡಿಕೊಡ್ಬೋದಿತ್ತು ಅಂತ
ಯಾರಿಗೆ?
vikram gowda.
ಖಂಡಿತವಾಗಿಯೂ ಈಗ ಅವರು ಅವ್ರದ್ದು ಅಭಿಪ್ರಾಯನ ಕೇಳಬೇಕಿತ್ತು ಫಸ್ಟ್.
ಹ್ಮ್
ಹೊಸ ಬದುಕು ಅವರು ಅದನ್ನು ಸ್ವೀಕರಿಸ್ತಾರ, ಅದೇ ಬದುಕು ನಾನು ಜನರ ಬದುಕಿಗಾಗಿ ಹೋರಾಡಿ ಸಾಯ್ತೀನಿ ಅಂತ ನಿರ್ಧಾರ ಮಾಡ್ತಾರೋ ಎರಡನೇದಾದರೆ, ಅವರಿಗೆ ಅವಕಾಶ ಕೊಡದೆ ಅವರನ್ನು ಹತ್ಯೆ ಮಾಡಿದಿದೆಯಲ್ಲ ಈ ಸಂದರ್ಭದಲ್ಲಿ, ಈ ಕಮಿಟಿ ಎಲ್ಲ ಕೆಲಸ ಮಾಡ್ತಿರೋ ಸಂದರ್ಭದಲ್ಲಿ ಹತ್ಯೆ ಮಾಡಿದ್ದಿದೆಯಲ್ಲ, ಇದು ಯಾರು ಕೂಡ ಅದನ್ನು ಒಪ್ಕೊಳ್ಳಿಕ್ಕಾಗಲ್ಲ.
ಹ್ಮ್ ಸಂದರ್ಭ ಸರಿಯಲ್ಲ.
ಸಿ ಟಿ ರವಿ ಅಂತವ್ರು ಮಾತ್ರ ಒಪ್ಕೊಳ್ಬೋದು, ಬಿಟ್ಟರೆ ಮತ್ತಾವ ಪ್ರಜಾತಂತ್ರ ಬಲ್ಲಂಥವ್ರು ಹ್ಞೂ ಯಾರಾದರೂ ಮನುಷ್ಯನ ಬದುಕುವ ಹಕ್ಕು ಇದೆಯಲ್ಲ, ಅದ್ರ ಬಗ್ಗೆ ಪರಿಜ್ಞಾನ ಇರುವಂಥವ್ರು ಕೊಲೆಯನ್ನು ಯಾರು ಸಮರ್ಥಿಸ್ಕೊಳ್ಳಲ್ಲ, ಒಪ್ಪಲ್ಲ.
ಹ್ಮ್ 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 ಓಕೆ ಓಕೆ.